ಹಾಯ್, ಹಲೋ ಆ್ಯಂಡ್ ನಮಸ್ಕಾರ, ಶುಭೋದಯ ಎಲ್ಲರಿಗೂ. ನನ್ನ ಈ ಬ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಏನು ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡತ್ತೀನಿ. ಸೊ ಅಷ್ಟ್ರಾಗ ಬಾಜಿನೂ ಬಂದೈತಿ. ಬಾಜಿ ಆಗುತ್ತೋ ಏನಾಗುತ್ತೋ ನೋಡೋಕೆ ಕೊಟ್ಟು ಇವತ್ತು ಮೂರು ಪಲ್ಯದ ಪ್ಲ್ಯಾನ್ ಮಾಡೀನಿ. ಮಾಡಿದರೆ ಬಾಜಿ, ಎಣ್ಗಾಯಿ, ಪಲಾವರ್ ಪಲ್ಯ. ಹುಡುಗರ ಡಬ್ಬಿಗೆ, ನಮ್ಮ ಹಶುರ ಡಬ್ಬಿಗೆ ಚಪಾತಿ, ಪಲಾವರ್ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಚಲೋ ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತದೆ ಅಂತ ಶೇರ್ ಮಾಡ್ತೀನಿ. ಆ್ಯಂಡ್ ಎಲ್ಲರದ್ದು ಟೀ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಚಹಾ, ಸೊ ನಾನೀಗ ಚಹಾ ಕೆಡತ್ತೀನಿ. ಇದು ಬೆಳಗಿನ ಜಾವ ಎಂಟು ಗಂಟೆ ಆಗೈತಿ ಇವಾಗ ನಾನು ಈ ವ್ಲಾಗ್ ಮಾಡುವಾಗ. ಸೊ ಒಂದು ಕಡೆ ಚಹಾ, ಒಂದು ಕಡೆ ಸ್ವಲ್ಪ ಬಿಸಿನೀರು ಇಟ್ಟಿದ್ದೀನಿ. ನಮ್ಮ ಹಶುಗೆ ಯಾಕೋ ಸ್ವಲ್ಪ ಗಂಟ್ಲ ಕೆರೆತ ಬಂದೈತಿ ಈ ಹಾವಕ್ಕೆ. ಸೊ ಹಂಗಾಗಿ ಬಿಸಿನೀರು ಜರ ಅರಿಶಿನ ಕುಡಿಯೋಕೆ ಕೊಡ್ಬೇಕಂತ ಹಾಕತ್ತೀನಿ. ಸೊ ನಾನು ಇವಾಗ ಮಾಡ್ತಿರೋ ವಿಡಿಯೋನ ಇನ್ನೂ ಜರ ಚಂದಂಗೆ, ಇನ್ನೂ ಜರ ಚಂದಂಗೆ ಕ್ಲಿಪ್ಪಿಂಗ್ಸ್ ತೊಗೋಬೇಕಂತ ಪ್ಲ್ಯಾನ್ ಅದ. ಅಂದ್ರೆ ನನಗೆ ಕ್ಯಾಮ್ರಾ ಇಡೋಕೆ ಎಲ್ಲೂ ಜಾಗ ಅಷ್ಟೊಂದು ಸರಿ ಅನಿಸ್ವಲ್ತು ಕಿಚನ್ ಒಳಗೆ. ಸೊ ನೋಡೋಣ, ಮುಂದಿನ ದಿನದೊಳಗೆ ಸ್ವಲ್ಪ ಸುಧಾರಣೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ನಂಗೆ ಜರ ಟೈಮ್ ಕೊಡಿರಿ. ಇವಾಗ ನಾನು ಚಪಾತಿಗೆ ಪ್ರಿಪ್ರೇಷನ್ ಮಾಡತ್ತೀನಿ ಲಂಚ್ ಬಾಕ್ಸ್ಗೆ. ಇವತ್ತು ಅವ್ರ ಕ್ಲಾಸ್ ಜಲ್ದಿ ಅದ, ಅಂದ್ರೆ ನವೋದಯ ಎಕ್ಸಾಮ್ಗೋಸ್ಕರ ಕ್ಲಾಸ್ಗಳು ಜಲ್ದಿ ಸ್ಟಾರ್ಟ್ ಮಾಡಿದ್ರತ್ತ. ಸೊ ಎಂಟು ಐವತ್ತಿಗೆ ಹೋಗ್ಬೇಕಂತ ಹೇಳಿದಾಳೆ ನಮ್ಮ ಅಶು. ಸೊ ಹಾಗಾಗಿ ನಾನು ಇವಾಗ ಚಪಾತಿಗೆ ಪ್ರಿಪ್ರೇಷನ್ ಮಾಡ್ಕೊತೀನಿ. ಚಪಾತಿ ಆದಮೇಲೆ ಒಂದು ಪಲ್ಯನೂ ರೆಡಿ ಮಾಡಬೇಕು. ಟಿಫನ್ಗೆ ಇವತ್ತು ಅವಲಕ್ಕಿ ಮಾಡಿದ್ದೀನಿ. ಅದನ್ನು ಕ್ಲಿಪ್ ತೋರ್ಸೋಕ್ಕಾಗಲಿಲ್ಲ, because ಬೆಳಗ್ಗೆ ಭಾಳ ಗಡಿಬಿಡಿ ಆಗುತ್ತೆ ರೀ ನನಗೆ. ಎಷ್ಟು ಜಲ್ದಿ ಎದ್ದು ಎಲ್ಲ ಕೆಲಸನ ಹ್ಯಾಂಡಲ್ ಮಾಡ್ಬೇಕಂತೀನಿ, ಆದರೂ ಭೀ ಕೆಲಸ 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 ಯಾವುದು ಕಂಟ್ರೋಲ್ ಬರೋಂಗೆ ಇಲ್ಲ. ಈಗ ಪಲ್ಯಾಗ ರೆಡಿ ಮಾಡ್ಕೋತೀನಿ. ಪಲ್ಯಾಗ ರೆಡಿ ಮಾಡಿ ಡಬ್ಬಿ ಹಾಕಿ ಅವರಿಗೆ ಕಳಿಸ್ತೀನಿ. ಕಳಿಸಿ ಮಧ್ಯಾಹ್ನ ಅಡುಗೆನ ಪ್ರಿಪ್ರೇಷನ್ ಮಾಡ್ತೀನಿ. ಆದರೂ ಈ ಯೂಟ್ಯೂಬ್ ಒಳಗೆ ನನಗೆ ಒಂದು ವಿಚಾರ ಅರ್ಥ ಆಗವಲ್ತು ನೋಡಿರಿ. ಶಾರ್ಟ್ ವೀಡಿಯೋಸ್ಗೆಲ್ಲ ಜಾಸ್ತಿ ವ್ಯೂಸ್ ಬರ್ತಾವೆ, ಈ ಲೆಂತ್ ವೀಡಿಯೋಗೆಲ್ಲ ತುಂಬ ಕಷ್ಟಪಟ್ಟು ಮಾಡಿರ್ತೀವಿ, ಆದರೂ ಭೀ ವ್ಯೂಸ್ ಕಡಿಮೆ ಬರ್ತಾವೆ. ಇದು ನಮ್ಮ ತಪ್ಪು ಯೂಟ್ಯೂಬ್ ತಪ್ಪು ಅನ್ನೋದು ಅರ್ಥ ಆಗವಲ್ತು. ಆದರೂ ಭೀ ಏನಿದೆ ನಮ್ದು ಏನಾದರೂ ಎಡವಟ್ಟು ಇರ್ಬೋದು ಅಂತ ನನಗೆ ಅನ್ಸತೈತಿ. ಯಾರಿಗೆಲ್ಲ ವ್ಯೂಸ್ ಜಾಸ್ತಿ ಬಂದವು ಸ್ವಲ್ಪ ಲೈಕ್ ಮಾಡಿರಿ, ಏ ಲೈಕ್ ಮಾಡಿರಿ. ಆ್ಯಂಡ್ ವ್ಯೂಸ್ ಬರೋಕೆ ನೀವೆಲ್ಲ ಏನು ಮಾಡತ್ತೀರಿ, ಹೆಂಗೆ ಮಾಡತ್ತೀರಿ ಅನ್ನೋದು ನನ್ನ ಜೊತೆ ಒಂದು ಜರ ಹಂಚ್ಕೋರಿ. ಅಂದ್ರೆ ನನಗೆ ಯಾಕೆ ವ್ಯೂಸ್ ಬರ್ತಿಲ್ಲ ಅನ್ನೋದು ಒಂದು ಚಿಂತೆ. ಅಂದರೆ ಮುಂದಿನ ದಿನದೊಳಗೆ ಬರ್ತಿರ್ಬೋದು, ಬಟ್ ಆದರೂ ಭೀ ಎಲ್ಲೋ ಒಂದು ಜರ ಕೊರತೆ ನಂಗೆ ಸೆಳೆತ, ಯಾಕೆ ಬರವಲ್ಲು ಅಂತ. ಸೊ ಕಾಯೋಣ, ಆದರೂ ಭೀ ಇರಲಿ. ಇವಾಗ ಅಡುಗೆ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ, ರೂಮ್ ಅದು.
ಎಲ್ಲ ಕೆಲಸ ಮುಗಿಸಿ ಲಾಸ್ಟಿಗೆ ರೂಮ್ನ ಕ್ಲೀನ್ ಮಾಡ್ಕೋತೀನಿ. ಅಂದರೆ ಎಲ್ಲರೂ ಹೊರಗೆ ಹೋದ್ಮ್ಯಾಗ ಕ್ಲೀನ್ ಮಾಡ್ತೀನಿ. ಸುಮ್ಮನೆ ಆಚೆ ಬಂದು ಒಳಗೆ ಬಂದು ಎಲ್ಲ ಹೊಲಸು ಮಾಡಿಬಿಡ್ತಾರೆ. ಹಾಗಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಅವರೆಲ್ಲ ಹೋದ್ಮ್ಯಾಗ. ಒಂದು ಜರ ಬಟ್ಟೆ ಮಡ್ಚು ಅದಾವೆ ನಮ್ಮ ಐರೂನು. ಸೊ ಬಟ್ಟೆ ಎಲ್ಲ ತೆಗೆದಿಟ್ಟು ಇವಾಗ ನೆಕ್ಸ್ಟ್ ಮಧ್ಯಾಹ್ನ ಅಡ್ಗೆ ಏನು ಅನ್ನೋದು ಪ್ರಿಪ್ರೇಷನ್ ಮಾಡಬೇಕು. ಅದು ಸಜ್ಜಿ ರೊಟ್ಟಿ ಮಾಡತ್ತೆ ಹೇಳಿದಾರು. ಸೊ ಚಲೋ ನೋಡೋಣ ಇವತ್ತು ಸಜ್ಜಿ ರೊಟ್ಟಿ ಆಗುತ್ತೋ ಏನಾಗುತ್ತೋ ಅಂತ. ಯಾರಿಗೆಲ್ಲ ನನ್ನ ವಿಡಿಯೋ ಪಸಂದ್ ಬಂದಿದೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನಾದರೂ ಇದ್ರಾಗ ಆ ಕಡೆ ಈ ಕಡೆ ಮಾತಾಡೋದಾಗಲಿ ಅಥವಾ ವಿಡಿಯೋಸ್ ಆಗಲಿ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಹೇಳ್ರಿ, ಅದನ್ನು ನಾನು ಸರಿಪಡ್ಸ್ಕೋತೀನಿ, ಪ್ರಯತ್ನ ಪಡ್ತೀನಿ ಸರಿಪಡ್ಸ್ಕೊಳಕ್ಕೆ. ಅಂದರೆ ನೀವು ಯೂಟ್ಯೂಬರ್ಸ್ ಅಂದಮೇಲೆ ಸ್ವಲ್ಪ ಏನಾರ ಎದ್ವಾ ತದ್ವಾ ತಪ್ಪುಗಳು ಆಗ್ತವೆ. ನೀವು ಯೂಟ್ಯೂಬರ್ಸ್ ಇರೋದು ಒಂದು, ಹೊಸ ಸ್ಕೂಲಿಗೆ ಅಡ್ಮಿಷನ್ ಮಾಡಿಕೊಂಡು ಹೋಗುವಂಥ ಸ್ಟೂಡೆಂಟು ಒಂದು ಹಂಗೆ ಅನ್ಸುತ್ತೆ ಇದು. ಸೊ ಏನಾರ ಆ ಥರ ಇದ್ದರೆ ಹೇಳ್ರಿ, ಸರಿ ಮಾಡ್ಕೋತೀನಿ. ಸೊ ಆದಷ್ಟು ಇನ್ನೂ ಚಲೋ ಹೊತ್ತಂಗೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡೋಣ, ಎಫೆಕ್ಟ್ ಆಗ್ತಾಯಿದ್ದೀನಿ, ನೋಡಬೇಕು ಏನಾಗುತ್ತೆ. ನಮ್ಮ ಸೋಫಾ ಎರಡು ಮೂರು ವರ್ಷ ಆಗಿತ್ತು ರೀ, ಪೇಂಟ ಮಾಡಿರ್ಕಿಲ್ಲ. ಸೊ ಹಂಗಾಗಿ ಅತ್ತೆ ಪೇಂಟ್ ಮಾಡತ್ತಾರು, ಭಾಳ ಹೊಲಸಾಗಿದ್ದು. ಸೊ ಚಲೋ, ಈಗ ಮಧ್ಯಾಹ್ನಕ್ಕೆ ಸಜ್ಜಿ ರೊಟ್ಟಿ ಪ್ರಿಪರೇಷನ್ ಶುರು. ಸೊ ಹಿಟ್ಟನ್ನು ನಾದಿಟ್ಕೊಂಡೀನಿ ನೋಡಿ, ರೊಟ್ಟಿ ಬಡ್ದು ಅರ್ಧ ಹಾಕೀನಿ. ಈಗ ಎಲ್ಲ ರೊಟ್ಟಿ ಮಾಡ್ಬೋದು, ಆದರೆ ಸಜ್ಜಿ ರೊಟ್ಟಿ ಮಾಡೋದು ಜರ ನನಗೆ ಕಷ್ಟ ಅನ್ಸುತ್ತೆ. ಯಾಕಂದರೆ ಹಿಟ್ಟು ಭಾಳ ಗಟ್ಟಿ ಇರ್ತೈತಲ್ಲ, ಸೊ ಭಾಳ ಬಡಿಬೇಕು ಅದನ್ನು. ಅದನ್ನ ಎಷ್ಟು ತನ್ ಚಂದಾಗಿ ತೆಳ್ಳಗೆ ಬಡಿತೀವಿ ಅಷ್ಟು ರುಚಿ ಆಕ್ಕವು. ಒಂದು ಜರ ದಪ್ಪ ಆದ್ರೆ ಸಜ್ಜಿ ರೊಟ್ಟಿ ಹೋಗೋದೇ ಇಲ್ಲ. ಇದು ಅನುಭವ ಆದವರಿಗೆ ಮೇ ಬಿ ಗೊತ್ತಾಗ್ಬೋದು. ನಮ್ಮ ಮನ್ಯಾಗ ಯಾರೂ ದಪ್ಪ ರೊಟ್ಟಿ ತಿನ್ನಂಗಿಲ್ಲ, ಹಾಗಾಗಿ ತೆಳ್ಳನ ರೊಟ್ಟಿನ. ಸೊ ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗೈತಿ ಪ್ಲೀಸ್.